ಮುಂದೆ ಬರ್ತಕ್ಕಂಥ ವ್ಯಕ್ತಿ, ಆಮೇಲೆ ಏನಪ್ಪ ಅಂದ್ರೆ ಈ ಕಡೆಯಿಂದ ಬರ್ತಕ್ಕಂಥ ವ್ಯಕ್ತಿ ಕೋಣ ಕೋಣ ಅಂದ್ರೆ ಅವನ ಬಳಿ ತಿಳುವಳಿಕೆ ಇಲ್ಲ, ಇವನ ಬಳಿ ತಿಳುವಳಿಕೆ ಇಲ್ಲ. ಅಂದರೆ ಜ್ಞಾನ ಕಡಿಮೆ ಇರ್ತಕ್ಕಂಥ ವ್ಯಕ್ತಿಗಳು. ನಾನು ಏಕೆ ಇವನಿಗೆ ದಾರಿ ಬಿಡಬೇಕು, ಇವನಿಗೆ ನಾನು ದಾರಿ ಬಿಡೋದಿಲ್ಲ ಅಂತ ಇಬ್ಬರು ಏನಪ್ಪ ಅಂದ್ರೆ ಒಂದೇ ದಾರಿಯಲ್ಲಿ ಮೈ ಉಬ್ಬಿಸ್ಕೊಂಡು ಹೋಗುವಾಗ ಅವ್ರಿಗೇನಪ್ಪ ಅಂದ್ರೆ ತಿಳುವಳಿಕೆ ಇಲ್ಲದವರಿಗೆ ಕೋಣ ಕೋಣರಿಗೆ ಒಂದು ಹಾದಿ ಅಂತಾರೆ. ಇನ್ನು ಎರಡನೇದು ಕೋಣ ಜಾಣರಿಗೆ ಎರಡು ಹಾದಿ. ಅಂದರೆ ಇನ್ನೊಬ್ಬನಿಗೆ ತಿಳುವಳಿಕೆ ಇಲ್ಲಾರದ ವ್ಯಕ್ತಿ, ಇನ್ನೊಬ್ಬರಿಗೆ ತಿಳುವಳಿಕೆ ಇದ್ದ ವ್ಯಕ್ತಿ. ತಿಳುವಳಿಕೆ ಇಲ್ಲಾರದ ವ್ಯಕ್ತಿ ಏನಪ್ಪ ಅಂದ್ರೆ ಅವನಿಗೆ ಏಕೆ ನಾನು ದಾರಿ ಬಿಡ್ಬೇಕಂತೇಳಿ ಮೈ ಉಬ್ಬಿಸಿ ಬರುವಾಗ ಈ ತಿಳುವಳಿಕೆ ಇರ್ತಕ್ಕಂಥ ಜ್ಞಾನ ಹೊಂದಿರತಕ್ಕಂಥ ವ್ಯಕ್ತಿ ಅವನ ಅವನ ಪಾಡಿಗೆ ಅವ್ನು ಬಿಟ್ಟು ಬಿಡ್ಬೇಕಂತ ಸೈಡಾಗಿ ಹೋಗ್ತಾನೆ. ಅದಕ್ಕೋಸ್ಕರ ಜಾಣ ಕೋಣರಿಗೆ ಎರಡು ಹಾದಿ. ಇನ್ನು ಮೂರನೇದು ಮೂರನೇದು ಏನಪ್ಪ ಅಂದ್ರೆ ಜಾಣ ಜಾಣರಿಗೆ ಮೂರು ಹಾದಿ. ಅಂದರೆ ಆ ಕಡೆ ಬರ್ತಕ್ಕಂಥ ವ್ಯಕ್ತಿನೂ ತಿಳುವಳಿಕೆ ಉಳ್ಳವನು, ಈ ಕಡೆ ಬರ್ತಕ್ಕಂಥ ವ್ಯಕ್ತಿನೂ ತಿಳುವಳಿಕೆ ಉಳ್ಳವನು. ಇಬ್ಬರು ಏನಪ್ಪ ಅಂದ್ರೆ ಜ್ಞಾನವಂತರು. ಏನು ಜ್ಞಾನವಂತರು ಅಂದರೆ ತಿಳುವಳಿಕೆ ಉಳ್ಳವರು. ತಿಳುವಳಿಕೆ ಉಳ್ಳ ವ್ಯಕ್ತಿಗಳು ಏನಪ್ಪ ಅಂದ್ರೆ ಇವ ಈ ಕಡೆಯಿಂದ ಬರೋ ಆ ಕಡೆಯಿಂದ ಬರೋ ಒಬ್ರಿಗೊಬ್ರು ಗೌರವ ಕೊಟ್ಟೇನಪ್ಪ ಅಂದ್ರೆ ಇವರು ಬರ್ತಾ ಇದ್ದಾರೆ ತಿಳ್ಕೊಂಡು ಈ ದಾರಿ ಬಿಟ್ಟು ಪಕ್ಕದಲ್ಲಿ ಸರಿತಾನೆ, ಇವನು ಈ ಕಡೆ ಬರೋ ಈ ದಾರಿ ಬಿಟ್ಟು ಈ ಕಡೆ ಪಕ್ಕದಲ್ಲಿ ಸರಿತಾನೆ. ಅಲ್ಲೇನಪ್ಪ ಅಂದ್ರೆ ಒಬ್ರಿಗೊಬ್ರು ಅವ ಅವಂದೊಂದು ದಾರಿ ಇವನೊಂದು ದಾರಿ, ನಟ್ ಮಧ್ಯದಲ್ಲಿ ಒಂದು ದಾರಿ. ಅಂದ್ರೆ ಜಾಣ ಜಾಣರಿಗೆ ಮೂರು ಹಾದಿ. ಇವರು ಜೀವನದಲ್ಲಿ ಏನಪ್ಪ ಅಂದ್ರೆ ತುಂಬ ಪ್ರಾಮುಖ್ಯತೆ ಹೊಂದಿರತಕ್ಕಂಥ ಈ ನಿಯಮಗಳು, ಈ ವಾಕ್ಯ, ಈ ವಾಕ್ಯಗಳು ಪ್ರತಿಯೊಬ್ಬರ ಜೀವನದಲ್ಲಿ ಅನ್ವಯಿಸ್ತವೆ. ಅಂದರೆ ಈ ವಾಕ್ಯಗಳ ಪ್ರಕಾರ ಏನಪ್ಪ ಅಂದ್ರೆ ಮನುಷ್ಯನ ತಿಳುವಳಿಕೆ ಮತ್ತು ಜ್ಞಾನ ಮತ್ತು ಗೌರವ ಹೇಗೆ ಕೊಡುವುದಂತ ಈ ತಿಳಿಸ್ಕೊಡುವಂಥ ಈ ಮೂರು ವಾಕ್ಯಗಳು. ಹಾಗೆ ನೋಡಿ, ಜೀವನದಲ್ಲಿ ನಾವು ಬದುಕಬೇಕಪ್ಪ ಅಂದ್ರೆ ನಮ್ಮಲ್ಲಿ ಪ್ರಾಮುಖ್ಯವಾಗಿ ಏನು ಬೇಕಪ್ಪ ಅಂದ್ರೆ ಸಂಸ್ಕಾರ ಬೇಕು. ಅಂದರೆ ಸಂಸ್ಕೃತಿ ಕಲ್ತಿರ್ಬೇಕು. ಸಂಸ್ಕಾರ ಇತ್ತಪ್ಪ ಅಂದ್ರೆ ಮನುಷ್ಯ ಜೀವನದಲ್ಲಿ ಏನಪ್ಪ ಅಂದ್ರೆ ಎಲ್ಲಾದರೂ ಬೆಲೆ ಇರು ಬೆಲೆ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಸಾಕಷ್ಟು ಸಂಪತ್ತು ಇದ್ದರೂ ಕೂಡ ಆ ಮನುಷ್ಯನ ಹತ್ರ ಸಂಸ್ಕಾರ ಇಲ್ಲ ಅಂದ್ರು ಇದ್ದಿದ್ದಿಲ್ಲ ಅಂದರೂ ಕೂಡ ಆ ಮನುಷ್ಯನಿಗೆ ಬೆಲೆನೇ ಇಲ್ಲ, ಆ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ. ಒಬ್ಬ ಮನುಷ್ಯನಾಗಿ ಮಾನವೀಯತೆಯಿಂದ ಬಾಳ್ಬೇಕಾದ್ರೆ ಪ್ರಾಮುಖ್ಯತೆಯಾಗಿ ಏನು ಬೇಕಪ್ಪ ಅಂದ್ರೆ ಸಂಸ್ಕಾರ ಬೇಕು. ಸಂಸ್ಕಾರ ಅಂದರೆ ಗುರು ಹಿರಿಯರು ಗೌರವಿಸಬೇಕು. ಗುರು ಹಿರಿಯರು ಅಥವಾ ಕಿರಿಯರು ಪ್ರತಿಯೊಬ್ಬರಲ್ಲಿ ಕೂಡ ಮಾನವೀಯತೆಯ ಗುಣ ಕಾಣುವುದೇನಪ್ಪ ಅಂದ್ರೆ ಸಂಸ್ಕಾರ. ಈ ಸಂಸ್ಕಾರ ಕಾಣುವಂಥ ಗುಣ ಯಾರ ಬಳಿ ಇರ್ತಪ್ಪ ಅಂದ್ರೆ ಒಳ್ಳೆಯ ಸಂಸ್ಕೃತಿಯಿಂದ ಬೆಳವಣಿಗೆ, ಒಳ್ಳೆಯ ಸಂಸ್ಕಾರ ಕೊಟ್ಟು ತಂದೆ ತಾಯಿ ಬೆಳೆಸಿರ್ತಾರಲ್ಲ ಅಂಥವರಲ್ಲಿ ಈ ಸಂಸ್ಕಾರ ಕಾಣಲು ತುಂಬ ನಾವು ಮೆಚ್ಚುಗೆಯ ಒಂದು ಪಾತ್ರ. ಅಂದರೆ ನಮ್ಮ ಸಂಸ್ಕಾರ ಕಲಿಬೇಕಾದ್ರೆ ಪ್ರಾಮುಖ್ಯತೆ ಏನು ಬೇಕಪ್ಪ ಅಂದ್ರೆ ನಮ್ಮ ಮನೆ ಸುತ್ತಮುತ್ತಲಿನ ವಾತಾವರಣ ಹಾಗೂ ನಮ್ಮ ಬೆಳೆಸಿರುವಂಥ ಪಾಲಕರು ಮತ್ತು ಪೋಷಕರು ಹಾಗೂ ತಂದೆ ತಾಯಿಗಳು ಒಳ್ಳೆಯ ನೀತಿವಂತರಾಗಿರಬೇಕು. ಆ ನೀತಿವಂತರು ಅವರು ದಿನಂಪ್ರತಿ ಏನಪ್ಪ ಅಂದ್ರೆ ಮಗುವನ್ನು ಮನೆಯಿಂದ ಹೊರಗಡೆ ಹೋಗುವಾಗ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ತಮ್ಮ ಚೌಕಟ್ಟಿನಲ್ಲಿರುವಂಥ ಒಂದು ಸಂಸ್ಕೃತಿ ವಿಧಾನವನ್ನು ತಿಳಿಸ್ಕೊಡ್ಬೇಕು. ಬರ ಪರರ ಜೊತೆ ಮಾತಾಡುವಾಗ ಹೇಗಿರಬೇಕು, ತಂದೆ ತಾಯಿಗಳ ಜೊತೆ ಮಾತಾಡುವಾಗ ಹೇಗಿರಬೇಕು, ಹಾಗೆ ಸಹೋದರರು ಮತ್ತು ಅಕ್ಕ ತಂಗಿಯರ ಜೊತೆ ಮಾತಾಡ್ಬೇಕಾದ್ರೆ ಹೇಗಿರಬೇಕು, ಇಂಥ ಏನಪ್ಪ ಅಂದ್ರೆ ಈ ಸಂಸ್ಕೃತಿ ಕಲಿಸ್ಕೊಡೋದ್ರಿಂದ ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ಒಂದು ಒಳ್ಳೆಯ ತತ್ವ ಅಳವಡಿಸ್ಕೊಳ್ಳೋಕ್ಕೊಂದು ಸುಧಾರಣೆ ಆಗ್ತದೆ. ಈ ಜೀವನದಲ್ಲಿ ಏನೂ ಇಲ್ಲ, ಜೀವನದಲ್ಲಿ ಏನೂ ಇಲ್ಲ ಅಂತಾರೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋದ್ರ ಮಧ್ಯೆ ತುಂಬ ಕತ್ತಲೆ, ಬರೀ ಕತ್ತಲೆ ಅಂತಾರೆ. ಅಂದ್ರೆ ನಾವು ಬರುವಾಗ ಏನೂ ತಿಂದಿಲ್ಲ, ಹೋಗುವಾಗ ಏನೂ ಒಯ್ಯುವುದಿಲ್ಲ. ಆದರೆ ಜೀವನದಲ್ಲಿ ಇದ್ದು ಸಾಧಿಸುವುದನ್ನು ಕತ್ತಲೆ, ಆ ಕತ್ತಲೆಯನ್ನು ಬೆಳಕು ಮಾಡಬೇಕು. ಬೆಳಕು ಮಾಡೋದೇ ಒಂದು ಸಾಧನೆ. ಆ ಸಾಧನೆ ಮಾಡಬೇಕಾದ್ರೆ ಏನಪ್ಪ ಅಂದ್ರೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು. ಆ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಾಗ ಆಗಲೇ ರೂಪಿಸ್ಕೊಂಡಾಗಲೇ ಮನುಷ್ಯನ ಒಂದು ಸ್ವಾರ್ಥಕ ಸ್ವಾರ್ಥ ಬದುಕಿಗೆ ಒಂದು ದಾರಿ ಮಾಡಿಕೊಡ್ತದೆ. ಸಾರ್ಥಕತೆ ಬದುಕಿಗೆ ಸಾರಿ ಸಾರ್ಥಕದ ಬದುಕಿಗೆ ಒಂದು ದಾರಿ ಮಾಡಿಕೊಡ್ತದೆ. ಈ ಸಾರ್ಥಕ ಬದುಕಿನಲ್ಲಿ ಏನಪ್ಪ ಅಂದ್ರೆ ನಾವು ಪ್ರತಿಯೊಬ್ಬರನ್ನು ಗೌರವಿಸಬೇಕು. ಯಾಕಂದರೆ ಪಾವು ಯಾವುದೇ ವ್ಯಕ್ತಿಯನ್ನು ಅವನು ಮಾಡುವಂಥ ಕೆಲಸದ ಪ್ರವೃತ್ತಿ ಮೇಲೆ ಅವನಿಗೆ ಗೌರವ ಅವಲಂಬನೆ ಆಗಿರುತ್ತದೆ. ಪ್ರತಿಯೊಬ್ಬರಿಗೂ ಗೌರವ ಇರುತ್ತದೆ. ಈಗ ನಾನು ಉದಾಹರಣೆ ಹೇಳ್ತೀನಿ, ಏನಪ್ಪ ಅಂದರೆ ಕೇವಲವಾಗಿ ಕಸ ಹುಡುಗುವಂಥ ವ್ಯಕ್ತಿಗೆ ಕೇವಲವಾಗಿ ಮಾತಾಡಬಾರ್ದು. ಯಾಕಂದ್ರೆ ಹೊಲಸನ್ನು ಬೆಳೆಯುವಂಥ ವ್ಯಕ್ತಿಗೆ ಹೊಲಸು ಬೆಳೀತಂತ ಕೇವಲ ಮಾತಾಡಬಾರ್ದು. ಅವ್ರದ್ದು ಅವ್ರದ್ದೇ ಆದ ಒಂದು ಸ್ಥಾನಮಾನವಿದೆ. ಈಗ ದೊಡ್ಡ ಆಫೀಸರ್ ಬಂದಾಗ ಅವನಿಗೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡೋದು, ಅವ್ರದ್ದೇ ಆದ ಒಂದು ಸ್ಥಾನಮಾನ ಇದೆ. ಆದರೂ ಕೂಡ ಆ ಸ್ಥಾನಮಾನ ತಕ್ಕ ಹಾಗೆ ನಾವು ಗೌರವಿಸಬೇಕು. ಗೌರವಿಸ್ಬೇಕಂದ್ರೆ ಏಕವಚನ ಮಾತಾಡೋದಲ್ಲ. ಯಾಕಂದ್ರೆ ಇಡೀ ಸಮಾಜವನ್ನು ಸ್ವಚ್ಛ ಮಾಡತಕ್ಕಂಥ ಯಾರಪ್ಪ ಅಂದ್ರೆ ಹೊಲಸು ಬಳಿಯವ. ಆ ಹೊಲಸು ಬಳಿಯೋನೇ ಇರಲಿಲ್ಲ ಅಂದ್ರೆ ಸಮಾಜ ಸ್ವಚ್ಛ ಸ್ವಚ್ಛತೆ ಕಾಪಾಡಲು ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವನಿಗೂ ಕೂಡ ಒಂದು ಗೌರವ ಇದೆ. ಹಾಗೆ ಈ ಒಬ್ಬ ಪ್ಯೂನ್ ಅದಾನ, ಒಬ್ಬ ಗೇಟ್ ಕಾಯ್ತಾನಂದ್ರು ಆ ಗೇಟ್ ಕಾಯ್ತಾನಂದ್ರೂ ಕೂಡ ಅವನಿಗೆ ಕೇವಲ ಮಾತಾಡಬಾರ್ದು. ಅವನು ಒಬ್ಬ ರಕ್ಷಕನಾಗಿರ್ತಾನೆ. ಆ ರಕ್ಷಕನಾಗಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಏನಪ್ಪ ಅಂದ್ರೆ ಸದಾ ಪೂರ್ಣವಾಗಿ ಅವನನ್ನು ನಾವು ಗೌರವಿಸಿದಾಗ ಅವನು ಹೆಮ್ಮೆ ಪಡ್ತಾನೆ. ಅದಕ್ಕೋಸ್ಕರ ಯಾರನ್ನು ನಾವು ಕೇವಲವಾಗಿ ಕಾಣಬಾರ್ದು, ಪ್ರತಿಯೊಬ್ಬರನ್ನು ಗೌರವಿಸಬೇಕು. ಆ ಗೌರವಿಸೋದ್ರಿಂದ ಅವರ ಘನತೆ ಗೌರವ ಕೂಡ ಹೆಚ್ಚಾಗುತ್ತೆ. ಅವ್ರ ಬಳಿ ಕೂಡ ಅವ್ರು ಮಾಡುವಂಥ ಕೆಲಸದಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆ ಅತಿ ಹೆಚ್ಚಾಗಿರುತ್ತೆ. ಹಾಗೆ ಕೂಡ ನಾವು ಯಾರನ್ನು ಕೇವಲವಾಗಿ ಕಾಣಬಾರ್ದು. ಕೇವಲವಾಗಿ ಕಂಡ್ರೆ ಏನಪ್ಪ ಅಂದ್ರೆ ಅದು ಮನುಷ್ಯತ್ವ ಅಲ್ಲ, ಅದು ಮಾನವೀಯತೆ ಗುಣನೇ ಅಲ್ಲ. ಅದಕ್ಕೋಸ್ಕರ ಇದನ್ನು ನಾವು ಬೆಳೆಸ ಬೆಳೆಸ್ಕೊಂಡು ಬರ್ಬೇಕಾದ್ರೆ ಮೂಲತಃವಾಗಿ ಏನಿರಬೇಕು, ನಮ್ಮ ಮನೆತನದಲ್ಲಿ ಒಳ್ಳೆಯ ವಾತಾವರಣ ಇರಬೇಕು. ತಂದೆ ತಾಯಿಗಳ ಲಾಲನೆ ಪೋಲೆ ಲಾಲನೆ ಪೋಷಣೆಯಲ್ಲಿ ಏನಪ್ಪ ಅಂದ್ರೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸಿರಬೇಕು. ಇದಕ್ಕೋಸ್ಕರ ಏನಪ್ಪ ಅಂದ್ರೆ ಮನುಷ್ಯನ ಜೀವನದ ಸಾರ್ಥಕತೆಯ ಹೊಂದಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾವು ನೀವುಗಳೇನಪ್ಪ ಅಂದ್ರೆ ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನು ಹಿಡಿಬೇಕಾದ್ರೆ ಒಳ್ಳೆಯ ಸ್ನೇಹಿತರ ಜೊತೆ ನಾವು ಸಹವಾಸ ಮಾಡಬೇಕು. ಆ ಸಹವಾಸ ಮಾಡಿದಾಗ ಏನಪ್ಪ ಅಂದ್ರೆ ಸಹವಾಸದಿಂದ ನಾವು ಏನಪ್ಪ ಅಂದ್ರೆ ಒಳ್ಳೆಯದನ್ನು ಕಲಿಬೋದು. ಕೆಲವೊಬ್ಬರು ಸಹವಾಸ ದೋಷದಿಂದ ಕೆಟ್ಟದನ್ನು ಕಲಿಬೋದು. ಹೀಗಾಗಿ ನಾನು ಈ ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಕೂಡ ನನ್ನ ಅನಿಸಿಕೆಯನ್ನು ನಿಮ್ಮ ಜೊತೆ ವ್ಯಕ್ತಪಡಿಸಿದ್ದೀನಿ. ಇಷ್ಟ ಆದವರು ಏನಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತೂ ತಪ್ಪದೆ ಮರಿಬೇಡ್ರಿ. ಯಾಕಂದ್ರೆ ಒಳ್ಳೆಯ ಜೀವನದಲ್ಲಿ ನನಗೆ ಅನಿಸಿದ್ದೇನಪ್ಪ ಅಂದ್ರೆ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನ್ನ ಅನಿಸಿಕೆಗಳು ನಿಮಗೆ ಇಷ್ಟ ಆಗಿದರೆ ಪ್ರತಿಯೊಬ್ಬರು ನಮ್ಮನ್ನು ಲೈಕ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮುಂದಿನ ಲೈವ್ದಲ್ಲಿ ಸಿಗೋಣ. ಧನ್ಯವಾದ, ನಮಸ್ಕಾರ.